Hi guys, welcome to my channel. ತುಂಬ ದಿನ ಆಯಿತು ನಾನು ವೀಡಿಯೋ ಮಾಡಿದೆ, ಯಾಕಂದರೆ ನಾನು ಮದುವೆ ಬ್ಯುಸಿಯಲ್ಲಿದ್ದೆ, ನನ್ನ ಮದುವೆ ಬ್ಯುಸಿಯಲ್ಲಿದ್ದೆ. ಸೊ ಹಾಗಾಗಿ ತುಂಬ ಅಂದರೆ ಒಂದು ಟೆನ್ ಡೇಸ್ ಆಯಿತಾ ಅಂತ ನಾನು ವೀಡಿಯೋನೇ ಮಾಡಿದೆ. ಸೊ ಇವತ್ತು ನಾನು ವೀಡಿಯೋ ಮಾಡಿರೋದು ಯಾಕಂದರೆ ನಮ್ಮದು ಹೊಸದಾಗಿ live class plus recorded class online class start ಆಗ್ತಿದೆ. ಸೊ ಲೈವ್ ಕ್ಲಾಸ್ ಇರುತ್ತೆ ಪ್ರತಿದಿನ ಒಂದು ಗಂಟೆ, ಸೋಮವಾರದಿಂದ ಶುಕ್ರವಾರದವರೆಗೆ, ಶನಿವಾರ ಮತ್ತು ಆದಿತ್ಯವಾರ ಇರೋದಿಲ್ಲ. ಐದು ದಿನಗಳ ಲೈವ್ ಕ್ಲಾಸ್ ಇರುತ್ತೆ, ಒಂದು ಗಂಟೆ, ಹತ್ತರಿಂದ ಹನ್ನೊಂದು, ಎರಡರಿಂದ ಮೂರು ಮಧ್ಯಾಹ್ನ ಮೇಲೆ. ಸೊ ಇದರಲ್ಲಿ ನಿಮಗೆ ಚೈನ್ ಸ್ಟಿಚ್ಚಿಂದ ಹಿಡಿದು ಈಗದ್ದು latest design, bridal design, simple design, ಮಗ್ಗಮ್ work, zardozi work, patch work, three D work ಎಲ್ಲ ಇನ್ಕ್ಲೂಡೆಡ್ ಆಗಿರುತ್ತೆ. ಸೊ ಔಟ್ಸೈಡಿಗೆ ಕಂಪೇರ್ ಮಾಡಿದರೆ ನಾವೀಗ ಹೇಳಿಕೊಡುವ ಸ್ಟಿಚಸ್ ಪ್ರೈಸ್ ಔಟ್ಸೈಡ್ ನಿಮಗೆ ಸೆವೆನ್ ತೌಸಂಡ್ ಏಯ್ಟ್ ತೌಸಂಡ್ ಇದೆ. ಬಟ್ ನಾವು ಒನ್ ಆ್ಯಂಡ್ ಹಾಫ್ ಮಂತ್ಗೆ two thousand five hundred charge ಮಾಡ್ತಿದ್ದೇವೆ. ಅವರೆಷ್ಟು ಕಳಿಸ್ತಾರೆ ಸೊ ಅದು ಅಷ್ಟೇ ಸ್ಟಿಚಸ್ ನಾವು ಕೂಡ ಕಳಿಸ್ತಾ ಇದ್ದೇವೆ. ಆದರೆ ನಮ್ಮದು ಫೀಸ್ ಸ್ವಲ್ಪ ಕಡಿಮೆ ಇದೆ. ಫೀಸ್ ಯಾಕೆ ಕಡಿಮೆ ಇದೆ ಅಂದರೆ ತುಂಬ ಜನಕ್ಕೆ ಸೆವೆನ್ ತೌಸಂಡ್ ಏಯ್ಟ್ ತೌಸಂಡ್ ಎಲ್ಲ ಕೊಟ್ಟು ವರ್ಕ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಅಂಥವ ಅಂತಹ ಮಹಿಳೆಯರಿಗೋಸ್ಕರ ನಾವು ಆದಷ್ಟು ಕಡಿಮೆ ಅಲ್ಲ, ಅಂದರೆ ಎರಡೂವರೆ ಸಾವಿರ ಬೇಕೇ ಬೇಕು. ಯಾಕಂದರೆ ಒಂದೂವರೆ ತಿಂಗಳು ನಾವು ಲೈವ್ ಕ್ಲಾಸ್ ಮಾಡಬೇಕು, ಪ್ಲಸ್ ನಿಮ್ಮ ಡೌಟ್ಸಿಗೆ ನಾವು ನಿಮ್ಮ ಡೌಟ್ಸ್ ಕ್ಲಿಯರ್ ಮಾಡಬೇಕು, ಪ್ಲಸ್ ಲೈವ್ ಕ್ಲಾಸ್ ಅದರ ಜೊತೆಗೆ ಅವತ್ತೇ ನಾವು ಅವತ್ತು ನಾವು ರೆಕಾರ್ಡ್ ಮಾಡಿರ್ತೇವಲ್ಲ ವಿಡಿಯೋ, ಲೈವ್ ಕ್ಲಾಸಲ್ಲಿ ಏನೆಲ್ಲ ಆಗಿದೆ, ಯಾವ ಎಲ್ಲ ಸ್ಟಿಚಸ್ ಹೇಳಿಕೊಟ್ಟಿದ್ದೇವೆ, ಅದನ್ನು ನಾವು ನಿಮಗೆ ಸೆಂಡ್ ಮಾಡ್ತೇವೆ, ಒಂದು ಗ್ರೂಪ್ ಮಾಡಿ ಸೆಂಡ್ ಮಾಡ್ತೇವೆ. ಸೊ ಯಾರಿಗೆಲ್ಲ aari work online classes ಬೇಕು ನೀವು ಜಾಯಿನ್ ಆಗ್ಬೋದು. ನಾನು ಕೆಳಗಡೆ ನಂಬರ್ ಕೊಟ್ಟಿರ್ತೇನೆ, ಅದಕ್ಕೆ ಕಾಲ್ ಅಥವಾ ಮೆಸೇಜ್ ಮಾಡಿ. ಆ್ಯಕ್ಚುಲಿ ನಾಳೆ ಸ್ಟಾರ್ಟ್ ಆಗಿರ್ತದೆ, ನಾಳೆ ಸ್ಟಾರ್ಟ್ ಆಗುತ್ತೆ ಟ್ವೆಂಟಿಯತ್ತಿಗೆ. ಇಲ್ಲಿವರೆಗೆ ಜಾಯಿನ್ ಆದವರಿಗೆ ನಾಳೆ ಸ್ಟಾರ್ಟ್ ಆಗುತ್ತೆ. ನನಗೆ ವಿಡಿಯೋ ಮಾಡಲಿಕ್ಕೆ ಟೈಮ್ ಇರಲಿಲ್ಲ, ಮದುವೆ ಬ್ಯುಸಿಯಲ್ಲಿದ್ದೆ. ಸೊ ಹಾಗಾಗಿ ಟೈಮ್ ಇರಲಿಲ್ಲ. ಇವತ್ತು ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಸೊ ಯಾರಿಗೆಲ್ಲ ಇನ್ನೂ ಕೂಡ ಯಾರಿಗೆಲ್ಲ live class plus recorded class ಎರಡೂ ಇರುತ್ತೆ. ಕೆಲವರು ಏನು ಮಾಡ್ತಾರೆ ಅಂದರೆ ಲೈವ್ ಕ್ಲಾಸ್ ಒಮ್ಮೆ ಮಾಡಿ ರೆಕಾರ್ಡೆಡ್ ಕ್ಲಾಸ್ನ ಕ್ಲಾಸ್ ಎಂಡಿಗೆ, ಅಂದರೆ ಅವರು ಟೂ ಮಂತ್ಸ್ ತಗೊಳ್ತಾರೋ ತ್ರೀ ಮಂತ್ಸ್ ತಗೊಳ್ತಾರೋ ಗೊತ್ತಿಲ್ಲ, ಬಟ್ ತ್ರೀ ಮಂತ್ಸ್ ಅಂದರೆ ಎಂಡಿಗೆ ಕಳಿಸ್ತಾರೆ, ಆಫ್ಟರ್ ತ್ರೀ ಮಂತ್ಸ್ ಕಳಿಸ್ತಾರೆ. ಬಟ್ ಅದು ಯೂಸ್ ಇಲ್ಲ. ನಾವು ಹಾಗೆ ಮಾಡೋದಿಲ್ಲ. ನಾವು ಹೇಗೆ ಮಾಡೋದಂದರೆ ನಿಮಗೆ ಇವತ್ತು ಲೈವ್ ಕ್ಲಾಸ್ ಮಾಡಿದರೆ ಇವತ್ತು ಈವ್ನಿಂಗ್ ಒಳಗಡೆ ನಿಮಗೆ ರೆಕಾರ್ಡೆಡ್ ಕ್ಲಾಸ್ ಇದ್ದು ವಿಡಿಯೋ ಕೂಡ ಬರುತ್ತೆ. ಇದರಿಂದ ಬೆನಿಫಿಟ್ ಏನಂದರೆ ನೀವು ಒಂದೊಂದು ಸಲ ನಿಮ್ಮ ಮನೆ ಕೆಲಸ ಅಥವಾ ಔಟ್ಸೈಡ್ ಹೋದಾಗ ನಿಮಗೆ ಲೈವ್ ಕ್ಲಾಸ್ ಅಟೆಂಡ್ ಮಾಡಲಿಕ್ಕೆ ಆಗದಿದ್ದರೆ ನೀವು ಆ ರೆಕಾರ್ಡೆಡ್ ಕ್ಲಾಸ್ ನೋಡಿ ಬೇಕಾದರೂ ಕಲಿಬೋದು. ಯಾಕಂದರೆ ಒಂದೊಂದು ದಿನ ಲೈವ್ ಕ್ಲಾಸ್ ಕೆಲವರಿಗೆ ಅಟೆಂಡ್ ಮಾಡಲಿಕ್ಕೆ ಆಗದಿದ್ದರೂ ಕಲಿಬೋದು. ಲೈವ್ ಕ್ಲಾಸ್ ಯೂಸ್ ಯೂಸ್ ಏನಂದರೆ ಕೆಲವರಿಗೆ ವಿಡಿಯೋ ನೋಡಿದ್ರೆ ಅಷ್ಟು ಅರ್ಥ ಆಗಲ್ಲ, ಕೆಲವು ಡೌಟ್ಸ್ ಇರುತ್ತೆ, ಅಂದರೆ ಮೆಸೇಜ್ ಮಾಡಿ ಕಾಲ್ ಮಾಡಿ ಅಷ್ಟು ಕ್ಲಿಯರ್ ಬರೋದಿಲ್ಲ. ಸೊ ಅಂಥವರಿಗೆ ನಾನು ಲೈವ್ ಕ್ಲಾಸಲ್ಲಿ ಲೈವ್ ಆಗಿ ನಾನು ಹೇಗೆ ಸ್ಟಿಚಸ್ ಮಾಡ್ತೇನೆ ಸೊ ಆ ರೀತಿಯಲ್ಲಿ ನಾನು ಹೇಳಿಕೊಡ್ತೇನೆ. ಈಗ ಸ್ಟಿಚಸ್ ಯಾವುದೆಲ್ಲ ಬರ್ತದೆ ಅಂತ ನೋಡುವ. ಮೊದಲಿಗೆ ಇಲ್ಲಿ ನೀವು ನೋಡ್ಬೋದು, ಇದೆಲ್ಲ ಸ್ಟಿಚಸ್ ನೋಡ್ಬೋದು ನೀವು ಎಷ್ಟೆಲ್ಲ ಸ್ಟಿಚಸ್ ಇದೆ.
ಈ ಟೈಪ್ ಇದೆಲ್ಲ ನಾವು ಸ್ಟಿಚಸ್ ಹೇಳಿ ಕೊಡ್ತೇವೆ. ಪ್ಲಸ್ ಇದು ಬ್ರೈಡಲ್ ವರ್ಕ್ ಇದೆ. ಆಕ್ಚುಲಿ ನಂದೇ ವರ್ಕ್, ಬ್ಯಾಕ್ ಸೈಡ್ ನೆಟ್ ಒಂದು ನೆಟ್ ಇಟ್ಟಿದ್ದಾನೆ, ಮತ್ತೆ full bridal work. So simple work ಇಂದ ಸ್ಟಾರ್ಟ್ ಆಗುತ್ತೆ. ನಾವು ಚೈನ್ ಸ್ಟಿಚ್ ಇಂದ ಸ್ಟಾರ್ಟ್ ಮಾಡ್ತೇವೆ. ನೋಡಿ, ಇದರಲ್ಲಿ ನಿಮ್ಗೆ ಇದರಲ್ಲಿ ನಿಮ್ಗೆ ಸಿಲ್ಕ್ ಥ್ರೆಡ್ ಇದ್ದು ಚೈನ್ ಸ್ಟಿಚ್ ಇದೆ. ನೋಡಿ, ಸಿಲ್ಕ್ ಥ್ರೆಡ್ ಇದ್ದು ಚೈನ್ ಸ್ಟಿಚ್ ಇದೆ. ಓಕೆ, ಪ್ಲಸ್ ಝರಿ ಥ್ರೆಡ್ ಇದ್ದು ಫಿಲ್ಲಿಂಗ್ ಸ್ಟಿಚಸ್ ಇದೆ. ನಾವು ಸ್ಟಾರ್ಟಿಂಗ್ ಬೇಸಿಕ್ ಇಂದ, ಅಂದ್ರೆ ಕೆಲವರು ಕೇಳ್ತಾರೆ ನಮಗೆ ಟೈಲರಿಂಗ್ ನಾಲೆಜ್ ಇಲ್ಲ, ಡಿಸೈನ್ ಮಾಡ್ಲಿಕ್ಕೆ ಬರೋದಿಲ್ಲ, ಹೇಗೆ ಮಾಡೋದು ಅಂತ ಹೇಳಿದ್ರೆ ಅದು ನಾವೆಲ್ಲ ಒಂದು ಐಡಿಯಾ ಪ್ರಕಾರ ಹೇಳಿಕೊಡ್ತೇವೆ ನಿಮಗೆ. ಸೊ ನೋಡ್ಬೋದು, ಈಗ ಆಲ್ಮೋಸ್ಟ್ ನನಗೆ ಒಂದು ತ್ರೀ ಹಂಡ್ರೆಡ್ ಪ್ಲಸ್, ಜಸ್ಟ್ ಒಂದು ಫೋರ್ ಫೈವ್ ಮಂತ್ಸಲ್ಲಿ ತ್ರೀ ಹಂಡ್ರೆಡ್ ಪ್ಲಸ್ ಸ್ಟೂಡೆಂಟ್ಸ್ ಇದ್ದಾರೆ. ಸೊ ಕೆಲವರದ್ದು ಬ್ಯಾಚ್ ಕಂಪ್ಲೀಟ್ ಆಗಿದೆ, ಕೆಲವರು ಓನ್ ವರ್ಕ್ ಮಾಡ್ತಿದ್ದಾರೆ, ಕೆಲವರು ಕಸ್ಟಮರ್ಸ್ ವರ್ಕ್ ಮಾಡ್ತಾರೆ, ಕೆಲವರು ಅವರ ಬ್ಲೌಸಿಗೆ ವರ್ಕ್ ಮಾಡ್ತಾರೆ, ಇನ್ನು ಕೆಲವರು ಏನು ಮಾಡ್ತಿದ್ದಾರೆ ಅಂದರೆ ಕೆಲವರು ಕ್ಲಾಸಸ್ ತಗೊಳ್ತಿದ್ದಾರೆ. ಸೊ ನಂಗೆ ಖುಷಿನೇ, ಅವರು ಕ್ಲಾಸಸ್ ತಗೊಂಡ್ರೆ ನನಗೆ ಖುಷಿ. ಯಾಕಂದ್ರೆ ಒಂದು ಕಲಿತು ಅವರವರ ಏನಾದರೂ ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ನಮಗೂ ಖುಷಿ, ಒಂದು ಕಲಿಸಿದಕ್ಕೂ ಸಾರ್ಥಕ ಆಗತ್ತೆ. ಸೊ ಹಾಗಾಗಿ ನೋಡಿ, ಇದೊಂದು ಸಿಂಪಲ್ ವರ್ಕ್. ಇದು ನಂದೇ ಬ್ಲೌಸ್, ನಾನೊಂದು ಕೈಗೆ ಡಿಸೈನ್ ಮಾಡಿದ್ದೇನೆ. ಜಸ್ಟ್ ಸಿಂಪಲ್ ವರ್ಕ್, ಏನಿಲ್ಲ. ನಿಮ್ಮ ನಿಮಗೆ ಇದಕ್ಕೆ ಮೆಟೀರಿಯಲ್ ಜಾಸ್ತಿ ಏನು ಬೇಡ. ಒಂದು ನೂರು ರೂಪಾಯಿ ಇತ್ತು ಅಂದರೆ ಒಂದು ಸಿಲ್ಕ್ ಥ್ರೆಡ್, ಒಂದು ಝರಿ ಥ್ರೆಡ್, ಒಂದು ಚೈನ್ ಸ್ಟಿಚ್ ಥ್ರೆಡ್ ಅಷ್ಟು ಸಾಕು. ಝರಿ ಥ್ರೆಡ್ ಇದ್ರೆ ಅಷ್ಟೇ ಸಾಕು. ಬೀಡ್ಸ್ ಏನು ಜಾಸ್ತಿ ಹಾಕಿಲ್ಲ, ಸ್ವಲ್ಪ ಶುಗರ್ ಬೀಡ್ ನೋಡಿ ಇಷ್ಟೇ. ಇದು ನಾನು ಎರಡು ಕೈಗೆ ಮಾತ್ರ ವರ್ಕ್ ಮಾಡಿದ್ದು. ನನಗೆ ಸಿಂಪಲ್ ವರ್ಕ್ ಇಷ್ಟ ತುಂಬ. ನಾನಂದ್ರೆ ಸಾರಿ ಹಾಕೋದು ಕಡಿಮೆ, ಹಾಗಾಗಿ ನನ್ನ ವರ್ಕ್ ಇದು. ಇನ್ನೊಂದು ಇದು ಮಾಡಿದ್ದೇನೆ ವರ್ಕ್, ಇನ್ನೊಂದು ಪೆಂಡಿಂಗ್ ಇದೆ, ಹಾಫ್ ಪೆಂಡಿಂಗ್ ಇಟ್ಟಿದ್ದೇನೆ. ಇನ್ನು ನಾನು ಬೇರೆ ಡಿಸೈನ್ಸ್ ನಿಮಗೆ ತೋರಿಸ್ತೇನೆ ಯಾವುದೆಲ್ಲ. ನೋಡಿ, ಇದೀಗ ನೋಡಿ ಈ ಟೈಪ್ ಇದು ಸಿಂಪಲ್ ಸಿಂಪಲ್ ವರ್ಕ್. ಇದು ಸಿಂಪಲ್ ವರ್ಕ್ ಬರುತ್ತೆ ನಿಮಗೆ. ಇದು ಇದರ ಸ್ಲೀವ್ ಬರುತ್ತೆ. ಓಕೆ, ನೆಕ್ಸ್ಟ್ ಯಾವುದಂದ್ರೆ ನೆಕ್ಸ್ಟು ನೋಡಿ ಈ ಟೈಪ್ ಇದು ವರ್ಕು ಹೇಳಿಕೊಡ್ತೇವೆ ನೀವು. ಇದು ಜಸ್ಟ್ ನೀವೊಂದು ಟೆನ್ ಡೇಸ್ ಒಳಗಡೆ ಈ ಟೈಪ್ ಇದು ವರ್ಕ್ ಕಲಿಬೋದು ನೀವು, ಇಷ್ಟು ಸಿಂಪಲ್ ವರ್ಕ್. ಇನ್ನೊಂದು ಇದು ನೋಡಿ, ಇದು ಕೂಡ ಹಾಗೆ, ಇದು ನೆಕ್ ಕೂಡ ಸಿಂಪಲ್ ಇದೆ. ಸೊ ಸಿಂಪಲ್ ಸಿಂಪಲ್ ವರ್ಕ್ ಬೇಕಾದ್ರೂ ಕಲಿಬೋದು. ಈಗ ನಾನು ತೋರಿಸ್ತಿರೋದು ಸ್ವಲ್ಪ ಬ್ರೈಡಲ್ ವರ್ಕ್. ಇದು ಕೂಡ ಹಾಗೆ, ನೀವು ಬ್ರೈಡಲ್ ವರ್ಕ್ ಜಸ್ಟ್ ಒಂದು ಫಿಫ್ಟೀನ್ ಡೇಸ್ ಆಗುವಾಗನೇ ನೀವು ಬ್ರೈಡಲ್ ವರ್ಕ್ ಎಲ್ಲ ಮಾಡ್ಬೋದು. ನೋಡಿ, ಇದು ಇದರ ಸ್ಲೀವ್ ವರ್ಕ್, ಇದು ಸ್ಲೀವ್ ವರ್ಕ್ ಪ್ಲಸ್ ಇದು ನೆಕ್ ವರ್ಕ್. ನೋಡಿದ್ರಲ್ಲ, ಇದು ಫುಲ್ ಗ್ರ್ಯಾಂಡ್ ಬರುತ್ತೆ ವರ್ಕ್. ಸೊ ಈ ಟೈಪ್ ಇದು ವರ್ಕ್ ಅಲ್ಲದೆ ಇನ್ನೂ ಬೇರೆ ಬೇರೆ ಡಿಫ್ರೆಂಟ್ ಸ್ಟಿಚಸ್ ಅಂದ್ರೆ ಜರ್ದೋಸಿ ವರ್ಕ್ ಆಗಲಿ, ಮಗ್ಗಂ ವರ್ಕ್ ಆಗಲಿ, ಥ್ರೆಡ್ ವರ್ಕ್ ಆಗಲಿ, ಯಾವ ಟೈಪ್ ಇದು ವರ್ಕ್ ಈಗದ್ದು. ನಾನಂದ್ರೆ ಬೇರೆಯವರಂದ್ರೆ ನಿಮ್ಗೆ ಏನ್ ಮಾಡ್ತಾರೆ ಅಂದ್ರೆ ತ್ರೀ ಮಂತ್ಸ್ ಕೋರ್ಸ್ ಹೇಳ್ತಾರೆ, ಆ ಸ್ಟಿಚ್ ಈ ಸ್ಟಿಚ್ ಯೂಸ್ ಇಲ್ಲದ ಸ್ಟಿಚಸ್ ಹೇಳಿಕೊಡ್ತಾರೆ. ನಾನಂದ್ರೆ ನಮ್ದು one and half month course, ಅದರಲ್ಲಿ ನಿಮ್ಗೆ ಯೂಸ್ ಆಗುವಂತಹ ಈಗದ್ದು ಡಿಸೈನ್ಗೆ ಯೂಸ್ ಆಗುವಂತಹ ಸ್ಟಿಚಸ್ ಪ್ಲಸ್ ನಾವಂದ್ರೆ ಈಗ ಒಂದು ಚೈನ್ ಸ್ಟಿಚ್ ಅಂದ್ರೆ ಖಾಲಿ ಚೈನ್ ಸ್ಟಿಚ್ ಮಾತ್ರ ಹೇಳಿಕೊಡೋದಲ್ಲ, ಒಂದು ದಿನ ನಿಮ್ಗೆ ಫುಲ್ ಒಂದು ನೆಕ್ ಡಿಸೈನ್ ಇನ್ನೊಂದು ದಿನ ಇನ್ನೊಂದು ಸ್ಲೀವ್ ಡಿಸೈನ್, ಹಾಗೆ ಒಂದೊಂದು ದಿನ ಒಂದೊಂದು ಡಿಸೈನ್ ಥರ ನಾವು ಹೇಳಿಕೊಡ್ತೇವೆ. ಜಸ್ಟ್ ಐದು ದಿನ ಮಾತ್ರ ನಾವು ಏನು ಐದು ದಿನ ಮಾತ್ರ ನಾವು ಸ್ಟಿಚಸ್ ಒಂದೊಂದೊಂದು ಸ್ಟಿಚಸ್ ಹೇಳಿಕೊಡುದು, ಯಾಕಂದರೆ ಬಿಗಿನರ್ಸಿಗೆ ಹೆಲ್ಪ್ ಆಗಲಿ ಅಂತ. ಆಮೇಲೆ ನಾವು ಏನು ಮಾಡ್ತೇವೆ ಅಂದರೆ ಆಮೇಲೆ ನಾವು ಕಂಟಿನ್ಯೂಸ್ ಆಗಿ ಡಿಸೈನ್ಸ್ ಹೇಳಿಕೊಡುದು. ಸೊ ಹಾಗಾಗಿ ಇಂಥ ಬ್ಲೌಸ್ ಪೀಸಲ್ಲೆಲ್ಲ ನೀವು ಈಗ ನೀವು ಕಲ್ತು ಇಂಥ ಬ್ಲೌಸ್ ಪೀಸ್ ನೋಡಿ, ಇದು ಕಾಟನ್ ಸಿಲ್ಕ್, ಇದಕ್ಕೆ ಇರೋದು ಒನ್ ಟ್ವೆಂಟಿ ರುಪೀಸ್. ಇದಕ್ಕೆ ನೀವು ಸಿಂಪಲ್ ವರ್ಕ್ ಮಾಡಿದರೆ ಒಂದು ನೈನ್ ಹಂಡ್ರೆಡಿಗೆಲ್ಲ ಸೇಲ್ ಮಾಡ್ಬೋದು. ಬೇಸಿಕ್ ಸ್ಟಿಚಸ್ ಗೊತ್ತಿದ್ರೂ ಸಾಕಾಗತ್ತೆ. ಸೊ ಹಾಗಾಗಿ ನಮ್ಮಲ್ಲಿ ವರ್ಕ್ ಮಾಡಿರೋ ಸ್ಟೂಡೆಂಟ್ಸ್ ಈಗ ಕೆಲವರು ಅವರ ಬ್ಲೌಸ್ ವರ್ಕ್ ಮಾಡ್ತಿದ್ದಾರೆ, ಕೆಲವರು ಕೆಲವರು ಅಂದರೆ ಕಸ್ಟಮರ್ ಬ್ಲೌಸಿಗೆ ವರ್ಕ್ ಮಾಡ್ತಿದ್ದಾರೆ, ಕೆಲವರು ಆಫ್ಲೈನ್ ಕ್ಲಾಸ್ ತಗೊಳ್ತಿದ್ದಾರೆ. ಸೊ ಖುಷಿ ಆಗತ್ತೆ, ಅವರು ಕೂಡ ಏನಾದರೂ ಒಂದು ಫೀಸ್ ಕೊಟ್ಟು ಕಲ್ತದಕ್ಕೆ ಅವರು ಏನಾದರೂ ಒಂದು ಮಾಡ್ತಾರಲ್ಲ. ಸೊ ಹಾಗಾಗಿ ನೋಡಿ, ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗಿ. ಈಗಲೂ ಸೀಟ್ಸ್ ಖಾಲಿ, ಸೀಟೆಲ್ಲ ಖಾಲಿ ಇದೆ. ನಿಮಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಜಾಯಿನ್ ಆಗ್ಬೋದು. ಯಾರಿಗಾದ್ರೂ ನನ್ನ ವರ್ಕ್ ಬಗ್ಗೆ ಡೌಟ್ ಇತ್ತು, ನಾನು ಹೇಗೆ ಕಲಿಸ್ತೇನೆ ಅಂತ ಡೌಟ್ ಇತ್ತು ಅಂದರೆ ನಂದು ಕಮ್ಯುನಿಟಿ ಪೋಸ್ಟಲ್ಲಿ ಕೆಲವು ಸ್ಟೂಡೆಂಟ್ಸ್ ಮಾಡಿರೋ ವರ್ಕ್ ನಾನೀಗ ಜಸ್ಟ್ ಒಂದು ಟೆನ್ ಡೇಸಿಂದ ನಾನು ಅಪ್ಲೋಡ್ ಮಾಡ್ತಿಲ್ಲ, ಸ್ವಲ್ಪ ಬ್ಯುಸಿ ಇರುವ ಕಾರಣ. ಟೆನ್ ಡೇಸಿಗಿಂತ ಮುಂಚೆ ಅಪ್ಲೋಡ್ ಮಾಡಿರುವಂತಹ ಫೋಟೋಸ್ ಇದೆ. ಪ್ಲಸ್ ನೀವು ನನಗೆ ವಾಟ್ಸಪ್ ಮಾಡಿದರೆ ನಾನು ನನ್ನ ಸ್ಟೂಡೆಂಟ್ಸ್ ಮಾಡಿರುವಂತಹ ವೀಡಿಯೋಸ್ ಕೂಡ ಕಳಿಸ್ತೇನೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಕೆಳಗೆ ಕೊಟ್ಟಿರುವ ನಂಬರಿಗೆ ಕಾಲ್ ಮಾಡ್ಬೋದು. ಇನ್ನೊಂದ್ಸಲ ಕ್ಲಿಯರ್ ಮಾಡ್ತೇನೆ. ಟೈಮಿಂಗ್ಸ್ ಬಂದ್ಬಿಟ್ಟು ಸೋಮವಾರದಿಂದ ಶುಕ್ರವಾರದವರೆಗೆ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ, ಮಧ್ಯಾಹ್ನ ಮೇಲೆ ಬೇಕಾದರೆ ಎರಡು ಗಂಟೆಯಿಂದ ಮೂರು ಗಂಟೆ, ಒಂದು ಗಂಟೆ ಲೈವ್ ಕ್ಲಾಸ್ ಪ್ಲಸ್ ಆ ಒಂದು ಗಂಟೆಯಲ್ಲಿ ಏನೆಲ್ಲ ನೀವು ಸ್ಟಿಚಸ್ ಕಲ್ತಿದ್ದೀರಾ ಅದರದ್ದು ರೆಕಾರ್ಡೆಡ್ ಕ್ಲಾಸ್, ಎರಡು ಕ್ಲಾಸ್ ನಿಮಗೆ ಸಿಗುತ್ತೆ ಒಂದೂವರೆ ತಿಂಗಳು. ಶನಿವಾರ ಮತ್ತೆ ಆದಿತ್ಯವಾರ ಇರುವುದಿಲ್ಲ. ಸೊ ಮಂಗಳೂರಲ್ಲಿ ಯಾರೆಲ್ಲ ಇದ್ದಾರೆ ಅವರಿಗೆ ಆಫ್ಲೈನ್ ಕ್ಲಾಸ್ ಬೇಕು ಅಂದರೆ ನಾವು ಶನಿವಾರ ಮತ್ತೆ ಆದಿತ್ಯವಾರ ಕ್ಲಾಸ್ ತಗೊಳ್ತಿದ್ದೇವೆ. ಒಂಬತ್ತುವರೆಯಿಂದ ಹನ್ನೆರಡುವರೆ, ಮೂರು ಗಂಟೆ ಕ್ಲಾಸ್ ಇರುತ್ತೆ. ಫೀಸ್ ಬಂದ್ಬಿಟ್ಟು ಮೂರು ಸಾವಿರ ಆಗುತ್ತೆ ಆಫ್ಲೈನ್ ಕ್ಲಾಸಿಗೆ. ಆನ್ಲೈನ್ ಕ್ಲಾಸಿಗಾದರೆ ಎರಡೂವರೆ ಸಾವಿರ ಆಗುತ್ತೆ. ಸ್ಟಿಚಸ್ ಎಲ್ಲ ಸೇಮ್ ಇರುತ್ತೆ, ಬೇಸಿಕ್ಕಿಂದ ಪ್ರೊಫೆಷನಲ್ ಲೆವೆಲ್ವರೆಗೂ ಹೇಳಿಕೊಡ್ತೇವೆ ನಾವು. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇತ್ತು ಅಂದರೆ ನಾನು ಕೆಳಗಡೆ ನಂಬರ್ ಕೊಟ್ಟಿರ್ತೇನೆ, ಅದಕ್ಕೆ ಕಾಲ್ ಅಥವಾ ಮೆಸೇಜ್ ಮಾಡಿ ಡೀಟೇಲ್ಸ್ ಕೇಳಿ. Thank you.